ನಿನ್ನಿಂದ ಹಾಳಾಗಿರೋದು.
ಹಂಗಾರ ಈಗ ಮತ್ ನಾ ಏನ್ ಮಾಡ್ಬೇಕಾಗೈತಿ ಈಗ?
ಅಟ್ಲೀಸ್ಟ್ ಒಂದ್ ಸಾಂಗ್ ಆದ್ರೆ ನನ್ನ ಮನ ತಿಳಿಸಬಾರ್ದು ನೀನು ಪ್ರಿಯಸಿ.
ಆದ್ರ ನಿನಗೆ ಇಂಗ್ಲಿಷ್ ಬರ್ತೈತೆ?
ಸ್ವಲ್ಪ ಸ್ವಲ್ಪ.
ಹಿಂದಿ?
ಸ್ವಲ್ಪ ಸ್ವಲ್ಪ, ಪೂರ ಏನೂ ಬರೋಲ್ಲ.
ಅಂದ್ರ ನೀ ಎಲ್ಲ ಅರ್ಧ ಮರ್ಧ ಅಂದಂಗ ಆಯ್ತಲ್ಲ ಹಂಗಾರ.
ಏನ?
ಊಟ ಮರಿ, ನಾವು ಊಟ.
ಊಟ ಮಾತ್ರ ಐತಲ್ಲ, ಹೊಟ್ಟೆ ತುಂಬಾ ಮಾಡ್ತೀನಿ ನೋಡ ಮರಳ.
ಊಟ ಮಾತ್ರ ಹೊಟ್ಟೆ ತುಂಬಾ ಮಾಡ್ತೀವಿ, ಉಳ್ಕೆದೆಲ್ಲ ಅರ್ಧ ಮರ್ಧ ಮಾಡ್ತಿ ಅಂದಂಗ ಆಯ್ತಲ್ಲ.
ಹಾ ಹಾ, ಹಂಗ್ಯಾಕ್ ಮಾಡ್ತಿ? ಇನ್ ಮೇಲೆ ನೀವ್ ಏಟ್ ಏಟ್ ಅಂತೀಯ ಅಷ್ಟಷ್ಟ ಮಾಡ್ತೀನಿ ನೋಡು, ಹಂಗ್ಯಾಕ್ ಮಾಡ್ತೀನಿ ಏನು?
ನೋಡೋಣ ಅಂತಕ, ನೋಡೋಣ ಅಂತಕ. ಹಂಗಾರ ಈಗ ಮಾಡೋಣ ಅಂತಕ ಶುರು ಹಂಗಾರ.
ಏ ಮರಳ, ಸುಮ್ಮನೆ ನಿಂತೆಲ್ಲ.
ಇಲ್ಲ ಮಾವ, ಹಂಗಾರ ಮಾಡೇ ಬಿಡೋಣ ಹಂಗಾರ ಶುರುನ. ಮತ್ತಿದ ಹುರುಪನ್ಯಾಗ ಹಂಗಾರ ಒಂದ.
ಅಯ್ಯ ಮಾವ ಅನ್ಬೇಡ ಮರಳ, ಹಂಗ.
ಎಷ್ಟು ಮುರುಕ ಮಾಡುತ್ತಿದ್ದೆ, ಎಷ್ಟು ವನಪ ಮಾಡುತ್ತಿದ್ದಿ, ನೋಡಲು ಸಾಲದು ಕಣ್ಣುಗಳು ಕಣ್ಣುಗಳು ಕಣ್ಣುಗಳು. ಎಷ್ಟು ಮುರುಕ ಮಾಡುತ್ತಿದ್ದಿ, ಎಷ್ಟು ವನಪ ಮಾಡುತ್ತಿದ್ದಿ, ಎಷ್ಟು ಮುರುಕ ಮಾಡುತ್ತಿದ್ದೆ, ಎಷ್ಟು ವನಪ ಮಾಡುತ್ತಿದ್ದಿ, ನೋಡಲು ಸಾಲದು ಕಣ್ಣುಗಳು ಹುಡುಗಿ, ನೋಡಲು ಸಾಲದು ಕಣ್ಣುಗಳು. ಎಷ್ಟು ಮುರುಕ ಮಾಡುತ್ತಿದ್ದಿ, ಎಷ್ಟು ವನಪ ಮಾಡುತ್ತಿದ್ದಿ. ಕುಡಿನೋಟ ಬೀರಿ ನಗರ ತೋರಿ ನನ್ನ ಗೆಲ್ಲಿದ ಬಹುತೋರ. ಕುಡಿನೋಟ ಬೀರಿ ನಗರ ತೋರಿ ನನ್ನ ಗೆಲ್ಲಿದ ಬಹುದೂರಿ. ಎಂತ ಬಿಗುಮಾನ ಬಿಟ್ಟು ಬಹುಮಾನ, ಎಂತ ಬಿಗುಮಾನ ಬಿಟ್ಟು ಬಹುಮಾನ, ನೀಡುವಾರೆ ಗಲ್ಲಕ್ಕೆ, ನೀಡುವಾರೆ ಗಲ್ಲಕ್ಕೆ.
ಎಷ್ಟು ಮುರುಕ ಮಾಡುತ್ತಿದ್ದಿ, ಎಷ್ಟು ವನಪ ಮಾಡುತ್ತಿದ್ದಿ, ಎಷ್ಟು ಮುರುಕ ಮಾಡುತ್ತಿದ್ದಿ, ಎಷ್ಟು ವನಪ ಮಾಡುತ್ತಿದ್ದಿ. ಕುಡಿನೋಟ ಬೀರಿ ನಗರ ತೋರಿ ನನ್ನ ಗೆಲ್ಲಿದೆ ಬಹುದೂರ. ಕುಡಿನೋಟ ಬೀರಿ ನಗರ ತೋರಿ ನನ್ನ ಗೆಲ್ಲಿದೆ ಬಹುದೂರಿ. ಎಂತ ಬಿಗುಮಾನ ಬಿಟ್ಟು ಬಹುಮಾನ, ಎಂತ ಬಿಗುಮಾನ ಬಿಟ್ಟು ಬಹುಮಾನ, ನೀಡುತ್ತಾರೆ ಗಲ್ಲಕ್ಕೆ, ನೀಡುತ್ತಾರೆ ಗಲ್ಲಕ್ಕೆ. ಎಷ್ಟು ಮುರುಕ ಮಾಡುತ್ತಿದ್ದೆ, ಎಷ್ಟು ನೆನಪ ಮಾಡುತ್ತಿದ್ದೆ, ನೋಡಲು ಸಾಲದು ಕಣ್ಣುಗಳು ಹುಡುಗಿ, ನೋಡಲು ಸಾಲದು ಕಣ್ಣುಗಳು.
ಹೋಗ್ಬಿಡ್ಲಲ್ಲಪ್ಪ ಇವಳು. ಅಲ್ಲಿ ಬೆಪ್ಪರವಾಗಿ ಬಿಡುತ್ತಾರೆ. ಇಂತಹ ಸಮಯದಲ್ಲಿ ನಾವು ಬೇಗ ನಮ್ಮ ಕಾರ್ಯಗಳನ್ನು ಸಾಧಿಸಬೇಕು. ಏಕೆಂದರೆ ಈಗಿರುವ ತಹಶೀಲ್ದಾರ್ ಸಾಹೇಬರು ಇದೇ ತಿಂಗಳು ನಿವೃತ್ತಿ ಆಗುತ್ತಾರೆ.
ಹಾಗಾದರೆ ಹೊಸಬರು ಯಾರು ಬರುತ್ತಾರೋ ಏನೋ. ನನಗೇಕೋ ಈ ಬಡವರಿಗೆ ನೀಡಿದ ಸೈಟು ನಮಗೆ ದಕ್ಕುವುದೋ ಅಥವಾ ಇಲ್ಲವೋ ತಿಳಿಯದಂತಾಗಿದೆ.
ಪ್ರವೀಣ, ಇದೇ ಊರಿನ ಶಾಂತಪ್ಪನ ಮಗನಾದ ರಮೇಶನಿಗೂ ಇಂಟು ಬಂದಿದೆ. ಹಾಗೂ ಅವನು ಇಂಟಿನಲ್ಲಿ ಪಾಸ್ ಆಗಿ ತಹಶೀಲ್ದಾರ ನೌಕರಿ ಪಡೆದೇ ತೀರುತ್ತಾನೆ.
ಅವನಿಗೆ ನೌಕರಿ ದೊರೆತರೆ ನಮಗೇನು ಲಾಭವಿದೆ ಗೌಡ್ರೆ?
ಇದೆ, ಒಂದೇ ಕಲ್ಲಿಗೆ ಎರಡು ಅಕ್ಕಿಗಳನ್ನು ಹೊಡೆಯುತ್ತೇನೆ.
ಅದು ಹೇಗೆಂದರೆ, ರಮೇಶನಿಗೆ ನಮ್ಮ ತಾಲೂಕಿಗೆ ಬರುವ ಹಾಗೆ ಮಾಡುತ್ತೇನೆ. ರಮೇಶ ತಹಶೀಲ್ದಾರ್ ಆದ ತಕ್ಷಣ ಅವನೊಂದಿಗೆ ಬಾಂಧವ್ಯ ಬೆಳೆಸುತ್ತೇನೆ.
ಮಾಡು ಗೌಡ, ಮಾಡು. ಏನೇನು ಮಾಡುವೆಯೋ ಮಾಡು. ಕೊನೆಗೆ ನಾನೇ ನಿನಗೆ ಮುಳ್ಳಾಗಿ ನಿನ್ನ ಸಿರಿತನವನ್ನೆಲ್ಲ ನೆಲಸಮ ಮಾಡದಿದ್ದರೆ ನಾನೇಕೆ ಬದುಕಬೇಕು? ಅಲ್ಲ ಗೌಡ್ರೆ, ಯಾವ ರೀತಿ ಬಾಂಧವ್ಯ ಬೆಳೆಸುವಿರಿ?
ನನ್ನ ಏಕಮಾತ್ರ ಪುತ್ರಿ ಶಕುಂತಲೆಯನ್ನು ರಮೇಶನಿಗೆ ದಾರಿ ಎರೆದು ಕೊಡುತ್ತೇನೆ. ಆಗ ಈ ತಾಲೂಕಿನ ತಹಶೀಲ್ದಾರ ನನ್ನ ಅಳಿಯನಾಗುತ್ತಾನೆ. ನನ್ನೆಲ್ಲ ಕಾರ್ಯಾಚರಣೆಗಳು ಸುಲಭವಾಗಿ ಪೂರ್ತಿ ಆಗುತ್ತದೆ.
ನಿಮ್ಮ ವಿಚಾರ ಮೆಚ್ಚಬೇಕಾದದ್ದೇ. ಅದಕ್ಕೆ ಆ ರಮೇಶ ಒಪ್ಪಬೇಕಲ್ಲ ಗೌಡ್ರೆ?
ಒಪ್ಪಿಸುತ್ತೇನೆ. ಏಕೆಂದರೆ ಸದಾ ಕಾಲ ಬಡತನವನ್ನೇ ಅನುಭವಿಸಿದವನು ಅವನು. ನನಗೆ ವಿರುದ್ಧವಾಗುತ್ತಾನೇನು? ಅದು ಎಂದಿಗೂ ಸಾಧ್ಯವಿಲ್ಲ.
ಹಾ, ಅಂದಾಗೆ ಗೌಡ್ರೆ, ನಾನು ತಹಶೀಲ್ದಾರ ಕಚೇರಿಗೆ ಭೇಟಿ ಕೊಟ್ಟು ಬರಲಾ?
ಆಯ್ತು ನಡೆ ಪ್ರೇಮಣ, ನಾನು ಹೇಳಿದ ಎಲ್ಲ ವಿಷಯಗಳನ್ನು ತಿಳಿಸು. ಹಾಗಾದರೆ ನಾನು ಮನೆಗೆ ಹೋಗಲಾ?
ಹೋಗ್ರಿ ಗೌಡ್ರೆ, ಎಲ್ಲದಕ್ಕೂ ನಾನಿದ್ದೇನೆ. ಹೋಗು ಹೋಗು. ಪಾಪ, ನಿನಗೆ ಹೇಗೆ ಗೊತ್ತಾಗಬೇಕು ನನ್ನ ಕಾರ್ಯಾಚರಣೆ? ನಿನ್ನೆ ಮೊನ್ನೆ ನಿನಗೆ ಕಡುವೈರಿಯಾದ ಆ ರಮೇಶನನ್ನು ನಿನ್ನ ಅಳಿಯನನ್ನಾಗಿ ಮಾಡಿಕೊಳ್ಳುವೆಯ? ಮಾಡಿಕೊ, ಏನು ಏನೇನು ಮಾಡುವೆ ಮಾಡು. ಒಂದಿಲ್ಲ ಒಂದು ದಿನ ನೀನು ನನ್ನಿಂದಲೇ ಸರ್ವನಾಶವಾಗುವಂತೆ ಮಾಡದಿದ್ದರೆ ನನ್ನ ಹೆಸರು ಪ್ರವೀಣನೇ ಅಲ್ಲ.
ಇದೇನು ಪ್ರವೀಣ್, ನೀವು ಒಬ್ಬರೇ ನಿಂತಿದ್ದೀರಲ್ಲ?
ಶಕುಂತಲ, ನಿಮ್ಮ ತಂದೆಯವರು ಮತ್ತು ನಾನು ತಹಶೀಲ್ದಾರ ಕಚೇರಿಗೆ ಹೊರಟಿದ್ದೆವು.
ಹಾಗಾದ್ರೆ ನಮ್ಮ ತಂದೆಯವರಲ್ಲಿ?
ಶಕುಂತಲ, ಇಬ್ಬರು ಒಟ್ಟಿಗೆ ಹೊರಟಿದ್ದೆವು. ಆದರೆ ನಿಮ್ಮ ತಂದೆಯವರಿಗೆ ಬೇರೆ ಏನೋ ಕೆಲಸವಿದ್ದುದರಿಂದ ಮನೆಗೆ ಹೋದರು.
ನೋಡಿ, ನಿತ್ಯ ಬಂದವರಿಗೆ ಹಾಸಿ ಕೊಟ್ಟಂತಾಯ್ತು. ಏಕೆಂದ್ರೆ ರೋಗಿ ಬಯಸಿದ್ದು ಹಾಲು ಅಣ್ಣ, ಆ ವೈದ್ಯರು ಹೇಳಿದ್ದು ಹಾಲು ಅಣ್ಣ ಎನ್ನುವ ಹಾಗೆ ನನಗೂ ನೀವು ಒಬ್ಬರೇ ಸಿಕ್ಕಿದ್ದು ಮತ್ತಷ್ಟು ಒಳ್ಳೆಯದೇ ಆಯ್ತು.
ಶಕುಂತಲ, ಯಾವುದಕ್ಕೂ ನೀವು ನಿಮ್ಮ ತಂದೆಯವರನ್ನು ಒಂದು ಸಲ ನಿಮ್ಮ ಮದುವೆಯ ಬಗ್ಗೆ ತಿಳಿದುಕೊಂಡು ನನ್ನೊಂದಿಗೆ ಸಲಿಗೆ ಬೆಳೆಸಿಕೊಳ್ಳಿ.
ನೋಡಿ, ಮನುಷ್ಯನಾದ ಮೇಲೆ ಅದನ್ನೆಲ್ಲ ಯೋಚಿಸಬಾರದು. ಹೇಗೆ ಹೊತ್ತು ಬರುತ್ತೋ ಹಾಗೆ ಕೊಡೆ ಹಿಡಿಯಬೇಕು.
ಅದೆಲ್ಲ ನಿಮ್ಮಂತ ಶ್ರೀಮಂತರಿಗೆ ಯೋಗ್ಯವಾದ್ದು. ಈ ದಿವಸ ಒಂದು ರೀತಿ ಇದ್ದು ಮತ್ತೊಂದು ದಿವಸ ಬೇರೆ ಆಗುತ್ತೀರಿ. ಆದರೆ ನಾನು ಬಡವ.
ನೋಡಿ, ಹುಟ್ಟುವಾಗಲೇ ಯಾರು ಶ್ರೀಮಂತರಾಗಿರುವುದಿಲ್ಲ. ನನ್ನ ತಂದೆಯವರು ಕೂಡ ಮೊದಲಿನಿಂದಲೂ ಬಡವರಾಗಿ.
ಇದ್ರಂತೆ.
ಮತ್ತೆ ಅದೇಗೆ ದಿಢೀರ್ ಶ್ರೀಮಂತರಾದ್ರು ಶಕುಂತಲ?
ಅದು ಮಾತ್ರ ನನಗೆ ಗೊತ್ತಿಲ್ಲ. ಹೋಗ್ಲಿ, ಅವರು ಹೇಗೆ ಶ್ರೀಮಂತರಾದ್ರು ಅಂತ ನಿಮಗೇಕೆ ಬೇಕು? ಅವರು ಹೇಗಾದ್ರೂ ಇರ್ಲಿ, ಆದ್ರೆ ಅದೆಲ್ಲ ವಿಚಾರ ನಿಮಗೆ ಬೇಡ.
ಛೇ, ಹಾಗೇನಿಲ್ಲ ಶಕುಂತಲ, ಹಾಗೆ ಸುಮ್ಮನೆ ಕೇಳಿದಷ್ಟೇ. ಅಂದ ಹಾಗೆ ಯಾವುದಕ್ಕೂ ನಾವು ಒಂದು ಸಲ ನಿಮ್ಮ ತಂದೆಯವರನ್ನು ತಿಳಿದುಕೊಂಡು ವಿಚಾರ ಮಾಡಬೇಕಾಗುತ್ತೆ.
ನೋಡಿ, ಅದೆಲ್ಲ ಈಗ ಬೇಡ. ನಾವಿಬ್ರು ಒಟ್ಟಿನಲ್ಲಿ ಪ್ರೇಮಿಗಳು ಅಷ್ಟೇ.
ಹೌದು, ಮುಂದೆ ಬೇರೆ ಆದರೆ?
ಬೇರೆ ಆದ್ರೆ ನಾನು ಬೇರೆಯವರಿಗೆ ಮಡದಿ ಆದ್ರೂ ಕೂಡ ನಿಮಗೆ ಮಾತ್ರ ನಾನು ಪ್ರೇಮಿಯಾಗಿರ್ತೀನಿ. ಈಗಲಾದ್ರೂ ಸಂತೋಷವಾಯ್ತು.
ಹೌದು, ನನ್ನ ಶಕುಂತಳ ಪ್ರೇಮ ಹಾಳಾಗಬಾರದು. ಆ ಶಕುಂತಲ.
ಆಹಾ, ಗೊತ್ತಾಯ್ತು ನಿಮ್ಮ ಮನದ ಬಯಕೆ ಏನು ಅಂತ.
ಕನಸಲು ನೀನೇ, ಮನಸಲು ನೀನೇ, ನನ್ನಾಣೆ ನಿನ್ನಾಣೆ ಒಲಿದ ನಿನ್ನ ಬಿಡೆನು ಚಿನ್ನ, ಇನ್ನು ಎಂದೆಂದಿಗೂ ಬಿಡೆನೆ ನಿಂದೆಂದಿಗೂ. ಕನಸಲು ನೀನೆ, ಮನಸಲು ನೀನೆ, ನನ್ನಾಣೆ ನಿನ್ನಾಣೆ ನನ್ನಾಣೆ ನಿನ್ನಾಣೆ ಒಲಿದ ನಿನ್ನ ಬಿಡೆನು ಚಿನ್ನ, ಇನ್ನು ಎಂದೆಂದಿಗೂ ಬಿಡೆನೆ ನಿಂದೆಂದಿಗೂ.
ಮಗು ರಮೇಶ, ಬಾರಪ್ಪ, ನೀನ್ ನೌಕರಿಗೆ ಹೋಗೋ ಸಮಯ ಬಂದಾಯ್ತು. ನಿಮ್ಮ ಅಣ್ಣ ನಿನಗಾಗಿ ದುಡ್ಡು ತರ್ತೀನಿ ಅಂತ ಹೋದವು, ಇನ್ನೂ ಯಾಕೆ ಬರ್ಲಿಲ್ಲ ಗೊತ್ತಾಗಲಿಲ್ಲ.
ಶಾರದಾ, 2 ಲಕ್ಷ ಹಣ ಅಂದ್ರೆ ಸುಲಭವಲ್ಲ. ಮಾಲ್ತೇಶ ಹಣಕ್ಕಾಗಿ ಎಲ್ಲೆಲ್ಲಿ ಹರಿದಾಡ್ತಿದ್ದ ನೀನು.
ಅಪ್ಪ, ಈ ದಿನ ನನಗೆ ಹಣ ಸಿಗದೆ ಹೋದರೆ ನನ್ನ ಜೀವನ ವ್ಯರ್ಥವಾಗುತ್ತದೆ.
ರಮೇಶ, ಈಗ ನಮಗೆ ದುಡ್ಡು ದೊರೆತರೆ ಸರಿ, ಇಲ್ಲವಾದರೆ ಈ ನಮ್ಮ ಮನೆಯನ್ನು ಗೌಡರಿಗೆ ಮಾರಿಯಾದರೂ ನಿನಗೆ ದುಡ್ಡು ಕೊಡ್ತೇನೆ, ಸ್ವಲ್ಪ ಸುಧಾರಿಸಪ್ಪ.
ಎಲ್ಲಿವರೆಗೆ ಅಂತ ಕಾಯುವುದಪ್ಪ? ಇಂಥ ಸಮಯ ಸಂದರ್ಭದ ಜೀವನದಲ್ಲಿ ಒಂದೊಂದೇ ಸಲ ಬರುವುದು. ಈ ದಿವಸ ಒಂದು ಕಳೆದು ಹೋದರೆ ಮುಗಿದ ಹೋಯಿತು ನನ್ನ ಜೀವನ.
ತಮ್ಮ ರಮೇಶ, ನಿನ್ನ ಜೀವನ ಮುಗಿದು ಹೋಗಲಿಕ್ಕೆ ಈ ನಿನ್ನಣ್ಣ ಯಾವಾಗಲೂ ಬಿಡುವುದಿಲ್ಲವಪ್ಪ.
ಮಾಂತೇಶ ಬಾರಪ್ಪ, ಹೋದ ಕೆಲಸ ಏನಾಯ್ತಪ್ಪ?
ಅಮ್ಮ, ಆ ಮಹಾಮಯ ಮಾಲ್ತೇಶನ ಅನುಗ್ರಹದಿಂದ ಎಲ್ಲಾ ಸರಿ ಹೋಯ್ತಮ್ಮ.
ಹಾಗಾದರೆ ಸಿಕ್ಕವೇನಣ್ಣ 2 ಲಕ್ಷ ರೂಪಾಯಿ?
ಸಿಗಲಿಲ್ಲ ತಮ್ಮ, ಸಂಪಾದಿಸಿಕೊಂಡು ಬಂದೆ ತಮ್ಮ ರಮೇಶ. ಈ ಹಣ ಮನುಷ್ಯನಿಗೆ ಬಹಳ ಮುಖ್ಯವಾದದ್ದು ಅಂತ ನನಗೆ ಈ ದಿವಸ ಗೊತ್ತಾಯಿತು ರಮೇಶ. ಅದಕ್ಕೆ ನಿನ್ನ ಅಣ್ಣನಾಗಿ ಇನ್ನೊಂದು ವಿಷಯವನ್ನು ತಿಳಿಸುತ್ತೇನೆ. ಈ ಹಣ ಮನುಷ್ಯನಿಗೆ ಬಹಳ ಮುಖ್ಯವಾದದ್ದು. ಈ ಹಣದ ವ್ಯಾಮೋಹ ಬಹಳ ಕೆಟ್ಟದ್ದು. ಈ ಹಣದ, ಏಕೆಂದರೆ ಈ ಹಣದ ವ್ಯಾಮೋಹ ಬಿದ್ದರೆ ಒಂದು ಸುಶಿಕ್ಷಿತ ಹೆಣ್ಣು ಕೂಡ ಸೂಳೆ ಆಗುತ್ತಾಳೆ. ನಿಷ್ಠಾವಂತ ವ್ಯಕ್ತಿ ಕೊಲೆಗಾರನಾಗುತ್ತಾನೆ. ಇಲ್ಲ, ಎಲ್ಲದಕ್ಕೂ ಅಂಜುವ ಮನುಷ್ಯ ತ್ಯಾಗಿಯಾಗುತ್ತಾನೆ. ರಮೇಶ, ಈ ಎಲ್ಲ ಮಾತುಗಳನ್ನು ಧ್ಯಾನದಲ್ಲಿಟ್ಟುಕೊಂಡು ಮುಂದೆ ನೀನು ಆದರ್ಶ ವ್ಯಕ್ತಿಯಾಗಿ ಬಾಳಬೇಕೆಂಬುದೇ ಈ ನಿನ್ನ ಅಣ್ಣನ ಆಸೆ. ತೆಗೆದುಕೊಳ್ಳಪ್ಪ 2 ಲಕ್ಷ ರೂಪಾಯಿ.
ಅಣ್ಣ, ಅದು ಎಂದಿಗೂ ಸಾಧ್ಯವಿಲ್ಲವಣ್ಣ. ಅಮ್ಮ, ಅಪ್ಪ, ನನಗೆ ನಾನು ಹೋಗಿ ಬರುತ್ತೇನೆ. ನನಗೆ ಜಯ ದೊರೆಯಲೆಂದು ಆಶೀರ್ವದಿಸಿ ಹಾರೈಸಿ
ಆಯ್ತಪ್ಪ, ಮೇಲೆ ಹೇಳು. ಆದಷ್ಟು ಬೇಗನೆ ನೆಕ್ಕು ತೆಗೆದುಕೊಂಡು ಬಾ.
ಆಯ್ತಮ್ಮ, ನಾನಿನ್ನು ಬರುತ್ತೇನೆ.
ಮಾಲ್ತೇಶ, ಮಾಲ್ತೇಶ, ಅಷ್ಟೊಂದು ಹಣ ಎಲ್ಲಿಂದ ತಂದ್ಯಪ್ಪ? ಯಾರು ಕೊಟ್ರು?
ಅಮ್ಮ, ಅಮ್ಮ, ಮಾನ್ಯತೆಯ ದೃಷ್ಟಿಯ ಜನ ಇನ್ನು ಅಲ್ಪ ಸ್ವಲ್ಪ ಇದ್ದಾರಮ್ಮ ಈ ಸಮಾಜದಲ್ಲಿ.
ಅಂದರೆ ಅವರು ಯಾರಪ್ಪ ಇಷ್ಟೊಂದು ಹಣ ಸಹಾಯ ಮಾಡಿದವರು?
ಅಪ್ಪ, ಹುಬ್ಬಳ್ಳಿಯಲ್ಲಿ ನನ್ನ ಸ್ನೇಹಿತನೊಬ್ಬ ಅಪಾರ ಶ್ರೀಮಂತನಿದ್ದಪ್ಪ, ಅವರು ನನಗೆ ಸಹಾಯ ಮಾಡಿದರು.
ಮಾಲ್ತೇಶ, ಇದೇನು ಇಷ್ಟೊಂದು? ಮಾಲ್ತೇಶ, ಮಾಲ್ತೇಶ, ಇದೇನಪ್ಪ ನನ್ನ ಮೈ ಕೈ ರಕ್ತ ಏನಿದಪ್ಪ ಇದು?
ಏನಿಲ್ಲ ಉಮ್ಮ, ಸ್ವಲ್ಪ ಗಾಯವಾಗಿತ್ತು, ಸ್ವಲ್ಪ ರಭಸದಲ್ಲಿ ನಡೆದುಕೊಂಡು ಬಂದಿದ್ದೇನಲ್ಲ, ಸ್ವಲ್ಪ ಹೊಡೆದಿರಬೇಕು.
ಮಗು ಮಾಲ್ತೇಶ,
ನೋವಿಲ್ಲ
ನೋಡು, ನೋವಿನ ಅರಿವು ಸಹ ಇಲ್ಲದೆ ಈ ರೀತಿ ನೀವು ಮತ್ತೆ ಹೋಗ್ತೀಯಲ್ಲಪ್ಪ, ಇದು ಸರಿಯೇನಪ್ಪ ಮಾಲ್ತೇಶ?
ಅಮ್ಮ, ಈ ರೀತಿ ಸಂದರ್ಭ ನಮಗೆ ದಿನವಿಡೀ ಬರುವುದಿಲ್ಲಮ್ಮ. ಒಂದೊಂದು ಸಲ ಇನ್ನು ಮೇಲಂತೂ ನಮಗೆ ಕಷ್ಟವೇ ಇಲ್ಲ ಅಮ್ಮ. ಏಕೆಂದರೆ ನನ್ನ ತಮ್ಮ ಈ ದಿನವೇ ತಾಲೂಕಿನ ತಹಶೀಲ್ದಾರ್ನಾಗಿ ಮನೆಗೆ ಬರುತ್ತಾನಮ್ಮ.
ಮಾರ್ತೇಶ, ನಾವೆಲ್ಲ ಅಂದುಕೊಂಡಂತೆ ನಡೆಯಬೇಕಲ್ಲಪ್ಪ.
ನಡೆದೇ ತೀರ್ತದೆಯಪ್ಪ. ಇದರಲ್ಲಿ ನನ್ನ ತಮ್ಮ ಜಯಶೀಲನಾಗಿಯೇ ತೀರ್ತಾನೆ.
ಆಯ್ತಪ್ಪ, ನಿನ್ನ ಜೀವನ ಬರೀ ಕಷ್ಟದಲ್ಲಿ ಹೋಯ್ತಪ್ಪ. ಇನ್ನು ಮುಂದೆ ಅದು ಸುಖವಾಗಿರಪ್ಪ. ಮುಂದಿನ ವರ್ಷ ನಿನಗೂ ಮತ್ತು ರಮೇಶನಿಗೆ ಮದುವೆ ಮಾಡ್ಬೇಕಂತ ನನ್ನ ಆಸೆಯಪ್ಪ.
ಅಮ್ಮ, ಮದುವೆ ಅದೆಲ್ಲ ಮುಂದಿನ ಮಾತಮ್ಮ.
ಆ ಮದುವೆ ಅಂದ್ರೆ ಸಾಕು, ಮೌನವಾಗಿ ಬಿಡ್ತಾನೆ. ಹಾ,
ನೋಡಪ್ಪ ಮಲ್ತೇಶ, ನೀನು ಬರದೆ ಊಟ ಮಾಡದೆ ನನ್ನ ಮನಸ್ಸು ಕೊಡ್ತಾ ಇದ್ದು. ಬಾರಪ್ಪ, ಊಟ ಮಾಡೋಣ.
ನನಗ ಅಷ್ಟೇನಮ್ಮ, ನಿಮ್ಮೆಲ್ಲರನ್ನು ಬಿಟ್ಟು ಊಟ ಮಾಡ್ಲಿಕ್ಕೆ ನನಗೂ ಬೇಜಾರಾಗಿದೆಮ್ಮ. ಅಮ್ಮ ಬನ್ನಿ ಅಮ್ಮ, ಊಟ ಮಾಡೋಣ. ಅಪ್ಪಾಜಿ ಬನ್ನಿ ಅಪ್ಪಾಜಿ.
ನಾನು ಕಷ್ಟಪಟ್ಟು ಓದಿದ ಪ್ರತಿಫಲ ನನಗಿಂದು ಸಿಕ್ಕಿತು. ಇಂದಿನಿಂದ ನಾನಾದೆನು ಈ ತಾಲೂಕಿನ ತಹಸೀಲ್ದಾರ. ಅದರಲ್ಲ ಪ್ರಪ್ರಥಮವಾಗಿ ನನಗೆ ನಮ್ಮ ತಾಲೂಕಿನ ಜವಾಬ್ದಾರಿ ಸಿಕ್ಕಿರುವುದು ನನ್ನ ಪುಣ್ಯ ಎಂದು ತಿಳಿ. ನಮಸ್ಕಾರ. ಛೇ, ಇದು ಏನು ಗೌಡ್ರಿ, ನಾನು ತಹಸೀಲ್ದಾರನಾದ ವಿಷಯ ನಿಮಗೆ ಹೇಗೆ ಗೊತ್ತಾಯಿತು?
<laughs> ರಮೇಶ, ನಿನಗೆ ಈ ನಮ್ಮ ತಾಲೂಕಿಗೆ ತಹಶೀಲ್ದಾರ್ ಆಗುವಂತೆ ಮಾಡಿದವನು ನಾನೇ. ನಿನ್ನನ್ನು ಎಲ್ಲೋ ದೂರ ನೇಮಕ ಮಾಡಿಬಿಟ್ಟಿದ್ದರು. ಮತ್ತೆ ನಾನೇ ಈ ದಿವಸ ತೆರವಾಗಲಿರುವ ಈ ನಮ್ಮ ತಾಲೂಕಿಗೆ ನಮ್ಮ ರಮೇಶನನ್ನ ನೇಮಕ ಮಾಡುವ ಹಾಗೆ ರೆಕಮೆಂಡ್ ಮಾಡಿದ್ದು ನಾನೇ.
ತುಂಬಾ ಉಪಕಾರವಾಯಿತು ಗೌಡ್ರಿ. ಅಂತೂ ಈಗಲಾದರೂ ನಮ್ಮಂತ ಬಡವರ ಮೇಲೆ ನಿಮಗೆ ಕರುಣೆ ಬಂದಿತ್ತಲ್ಲ.
<laughs> ರಮೇಶ, ನಿನ್ನ ಮೇಲೆ ನನಗೆ ಯಾವಾಗಲೂ ಕರುಣೆ ಇದೆ. ಆದರೆ ನಿಮ್ಮಣ್ಣ ಇದಾನಲ್ಲ, ಶುದ್ಧ ಸೋಮಾರಿ, ಅವನ ಮೇಲೆ ನನಗೆ ಕರುಣೆ ಎಂಬುವುದೇ ಇಲ್ಲ.
ಏಕೆ ಗೌಡ್ರಿ? ಮಾಂತೇಶಣ್ಣ ಏಕೆ ನಿಮ್ಮ ದೃಷ್ಟಿಯಲ್ಲಿ ಶುದ್ಧ ಸೋಮಾರಿ?
ಹೌದು, ಅವನಲ್ಲೇನಿದೆ ಶುದ್ಧ ದಡ್ಡ, ಯಾರಲ್ಲಿ ಯಾವ ರೀತಿ ನಡೆದುಕೊಳ್ಳಬೇಕೆಂಬುದೇ ಗೊತ್ತಿಲ್ಲ ಅವನಿಗೆ. ನೋಡು ರಮೇಶ, ನೀನೀಗ ಒಬ್ಬ ಪ್ರತಿಷ್ಠ ವ್ಯಕ್ತಿ, ಆದರೆ ಅವನು ಒಂದು ಸಣ್ಣ ಕೂಲಿ ಆಳು.
ಇಲ್ಲಿವರೆಗೆ ಆಳೆ, ಆದರೆ ಮುಂದೆ
ನಿಲ್ಲಿಸು ಸಾಕು ರಮೇಶ, ಅವನಿಂದ ನಿನಗೆ ಅವಮಾನವೇ ಹೊರತು ಎಂದಿಗೂ ಕೀರ್ತಿ ಬರುವುದಿಲ್ಲ.
ನೀವ್ ಹೇಳುವುದು ಯೋಗ್ಯವಾಗಿಯೂ ಇದೆ ಗೌಡ್ರಿ. ಅವನೆಂದಿಗೂ ಹೊರಗೆ ಇರಬೇಕು.
ಆ ನೋಡು ರಮೇಶ, ನೀನು ತಹಶೀಲ್ದಾರ, ನಾನು ಈ ಊರಿಗೆ ಶ್ರೀಮಂತ. ಇಂಥವರಲ್ಲಿ ನಾವಿಬ್ಬರು ಒಂದಾಗಿ ಸೇರಿದರೆ ಇನ್ನು ಆಗರ್ಭ ಶ್ರೀಮಂತರಾಗಬಹುದು.
ಅದು ಹೇಗೆ ಗೌಡ್ರಿ?
ಅದು ಹೇಗೆಂದರೆ ಬಡವರದ ಬಗ್ಗರದ ಆಸ್ತಿಯನ್ನು ನಾವು ನಮ್ಮ ಕೈವಶ ಮಾಡಿಕೊಳ್ಳಬೇಕು. ಆ ರೀತಿ ಮಾಡಿದರೆ ಹಣನ ನೀರಿನಂತೆ ನಮ್ಮತ್ತ ಸೆಳೆದುಕೊಳ್ಳಬಹುದು.
ಗೌಡ್ರಿ, ನಿಜವಾಗಲೂ ನಿಮ್ಮನ್ನು ನಾನು ಬಹಳ ಕೆಟ್ಟವರೆಂದು ನಂಬಿದ್ದೆ. ಆದರೆ ಇಷ್ಟೊಂದು ಮಹಾತ್ಮರೆಂದು ನಾನು ನಂಬಿರಲಿಲ್ಲ.
ಹೌದು ರಮೇಶ, ದುಡಿದು ಮುಂದೆ ಬರುವವರಿಗೆ ಈ ಭೀಮನ ಗೌಡ ಎಂದಿದ್ದರು ಒಳ್ಳೆಯವರೇ, ದುಡಿಯದೆ ತಿನ್ನುವ ಸೋಮಾರಿಗಳಿಗೆ ಎಂದಿದ್ದರು ಕೆಟ್ಟವನೇ.
ಹೌದು ಗೌಡ್ರಿ, ನಿಮ್ಮ ನಿಜವಾದ ವ್ಯಕ್ತಿತ್ವ ನನಗೆ ತಿಳಿದಿದ್ದು ಈ ದಿನವೇ.
ರಮೇಶ, ಇನ್ನೊಂದು ಪ್ರಮುಖವಾದ ವಿಷಯ ನಿನ್ನ ಮುಂದೆ ಇಡುತ್ತೇನೆ. ಆ ವಿಷಯವನ್ನು ನೀನು ತಿರಸ್ಕರಿಸಲವೆಂದು.